ಪ್ರಶ್ನೆ ಮೂರು, ಮಾ ಯುನ್ನ ಬದುಕಿನ ಹಂತಗಳನ್ನು ತಿಳಿಸಿ. ಮಾ ಯುನ್ ಹತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಂದು ಹ್ಯಾಂಗೋ ಪ್ರದೇಶದಲ್ಲಿನ ಜಿಜಿಯಾಂಗ್ನಲ್ಲಿ ಜನಿಸುತ್ತಾರೆ. ಬಾಲಕ ಮಾಯುನ್ಗೆ ಚಿಕ್ಕಂದಿನಲ್ಲಿ ಇಂಗ್ಲಿಷ್ ಭಾಷೆಯ ಬಗ್ಗೆ ಒಂದು ರೀತಿಯ ವ್ಯಾಮೋಹ ಶುರುವಾಗುತ್ತದೆ. ಹೀಗಾಗಿ ಆತ ಇಂಗ್ಲಿಷ್ ಭಾಷೆಯನ್ನು ಕಲಿಯಲು ಶುರು ಮಾಡುತ್ತಾನೆ. ಹ್ಯಾಂಗೋ ಟೀಚರ್ಸ್ ಕಾಲೇಜಿಗೆ ಪ್ರವೇಶ ಪಡೆಯಲು ಎರಡು ಬಾರಿ ವಿಫಲನಾಗುತ್ತಾನೆ. ಮೂರನೆಯ ಪ್ರಯತ್ನದಲ್ಲಿ ಇಂಗ್ಲಿಷ್ನಲ್ಲಿ ಬ್ಯಾಚುಲರ್ಸ್ ಪದವಿಗೆ ಅರ್ಹತೆಯನ್ನು ಪಡೆದು ಮುಗಿಸುತ್ತಾನೆ. ಹೇಗಾದರೂ ಮಾಡಿ ಇಂಗ್ಲಿಷ್ ಭಾಷೆಯ ಮೇಲೆ ಹಿಡಿತ ಹೊಂದಬೇಕು ಎನ್ನುವುದು ಆತನ ಹಂಬಲವಾಗಿತ್ತು. ಹೀಗಾಗಿ ಹ್ಯಾಂಗೋ ಪ್ರದೇಶಕ್ಕೆ ಬರುವ ವಿದೇಶಿ ಪ್ರವಾಸಿಗರಿಗೆ ಟೂರ್ ಗೈಡ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತಾನೆ. ವಿದೇಶಿಯರ ಜೊತೆಗಿನ ಸಂವಹನ ಭಾಷೆಯ ಮೇಲೆ ಪ್ರಾವೀಣ್ಯತೆ ಹೊಂದಲು ಸಹಕಾರಿ ಎನ್ನುವುದರ ಜೊತೆಗೆ ಬದುಕಿನ ತೇರು ಎಳೆಯಲು ಕೂಡ ಸಹಾಯ ಮಾಡುತ್ತದೆ. ತನಗೇನು ಬೇಕು ಎನ್ನುವುದರ ನಿಖರತೆ ಇದ್ದ ಕಾರಣ ಬಹಳ ಜನ ವಿದೇಶಿಯರ ಜೊತೆಗೆ ಪತ್ರದ ಮೂಲಕ ಸಂಪರ್ಕದಲ್ಲಿರುತ್ತಾನೆ. ವಿದೇಶಿಯರಿಗೆ ನೆನಪಲ್ಲಿ ಉಳಿಯಲಿ ಎನ್ನುವ ಕಾರಣಕ್ಕೆ ತಮ್ಮ ಪೆನ್ ನೇಮ್ ಜಾಕ್ ಮಾ ಎಂದು ಇಟ್ಟುಕೊಳ್ಳುತ್ತಾನೆ. ಜಾಕ್ ಮಾ ಜೀವನದ ಪ್ರಥಮ ಟರ್ನಿಂಗ್ ಪಾಯಿಂಟ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹೈಬೋ ಟ್ರಾನ್ಸ್ಲೇಷನ್ ಏಜೆನ್ಸಿ ತೆಗೆಯುವುದರಿಂದ ಶುರುವಾಗುತ್ತದೆ. ಚೈನೀಸ್ ಇಂಗ್ಲಿಷ್ ಅನುವಾದದ ಜೊತೆಗೆ ದುಭಾಷಿ ಸೇವೆಯನ್ನು ನೀಡುವ ಕೆಲಸವನ್ನು ಶುರು ಮಾಡುತ್ತಾನೆ. ಸ್ಥಳೀಯ ಸರಕಾರಿ ಸಂಸ್ಥೆಗೆ ಕೂಡ ಇವರ ಸೇವೆ ನೀಡುತ್ತಿರುತ್ತಾರೆ. ಈ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಚೈನೀಸ್ ಸರ್ಕಾರದ ಪರವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಮೆರಿಕಾ ದೇಶಕ್ಕೆ ಪ್ರಯಾಣ ಮಾಡುತ್ತಾರೆ. ಇಂಟರ್ನೆಟ್ ಜಗತ್ತು ಆಗ ತೆರೆದುಕೊಳ್ಳುತ್ತದೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ ಸುಲಭವಾಗಿ ಹೊರ ಜಗತ್ತಿನೊಂದಿಗೆ ಸಂಪರ್ಕ, ಸಂವಹನ ನಡೆಸಲು ಸಾಧ್ಯ ಎನ್ನುವುದು ಜಾಕ್ ಮಾನಿಗೆ ಬರುತ್ತದೆ. ಸ್ಥಳೀಯ ಸರ್ಕಾರದ ಸಹಯೋಗದೊಂದಿಗೆ ಇಂಟರ್ನೆಟ್ ಸಂಸ್ಥೆಯನ್ನು ಹುಟ್ಟುಹಾಕುವಲ್ಲಿ ಸಫಲನಾಗುತ್ತಾನೆ. ತನ್ನ ಸ್ನೇಹಿತರ, ಸಹೋದ್ಯೋಗಿಗಳ ಮನಸ್ಸನ್ನು ಒಲಿಸಿ ಸರ್ಕಾರಿ ಸಂಸ್ಥೆಗೆ ನೀಡುತ್ತಿದ್ದ ಸೇವೆಯಿಂದ ಮುಕ್ತರಾಗುತ್ತಾರೆ. ನಂತರ ಹುಟ್ಟಿದ್ದು ಇಂದಿಗೆ ಜಗತ್ಪ್ರಸಿದ್ಧವಾದ ಅಲಿಬಾಬಾ ಸಂಸ್ಥೆ. ಅಲಿಬಾಬಾ ಬಹಳ ವೇಗವಾಗಿ ಬೆಳೆಯುತ್ತಾ ಹೋಗುತ್ತದೆ. ಸಣ್ಣ ಮತ್ತು ಮಧ್ಯಮ ಮಟ್ಟದ ವ್ಯಾಪಾರಸ್ಥರು ಅಲಿಬಾಬಾ ಸೇವೆಯಿಂದ ಬಹಳಷ್ಟು ಸಂತುಷ್ಟರಾಗಿದ್ದರು. ಅಲಿಬಾಬಾ ಖ್ಯಾತಿ ಎಷ್ಟರ ಮಟ್ಟಿಗೆ ಹರಡುತ್ತದೆ ಎಂದರೆ ಅಮೆರಿಕದ ಯಾಹೂ ಸಂಸ್ಥೆ ಎರಡು ಸಾವಿರದ ಮೂರರಲ್ಲಿ ಅಲಿಬಾಬಾ ಸಂಸ್ಥೆಯ ನಲವತ್ತರಷ್ಟು ಪಾಲುದಾರಿಕೆಯನ್ನು ಪಡೆದುಕೊಳ್ಳುತ್ತದೆ.